ನೀವು ಮಂಗಳೂರಿಗೆ ಬಂದರೆ ಬೇರೆ ಊರಿನಿಂದ ನೀವು ಒಮ್ಮೆಯಾದರೂ ವಿಸಿಟ್ ಮಾಡಲೇಬೇಕಾದಂತಹ place Dosa Camps Anmol veg restaurant, Bejai Kapikad ರೋಡಲ್ಲಿದೆ.
ಸೇಮಿಗೆ ಹಿಂಗಣ.
ಕೊಂಕಣಿ ಸ್ಪೆಷಲ್ ಸೇಮಿಗೆ ಹಿಂಗಾಣ ಬೇಕು ಅಂತಂದರೆ ನೀವು ದೋಸಾ ಕ್ಯಾಂಪ್ಸ್ ಅನ್ಮೋಲ್ಗೆ ಬರಬೇಕು. ಈ ವೆರೈಟೀಸ್ನ ನೋಡ್ತಾ ಇದ್ರೆ ನಿಮ್ಮ ಬಾಯಲ್ಲಂತೂ ನೀರು ಬಂದಿರುತ್ತೆ. Hundred percent Dosa Camps Anmol Bejai ಕಾಪಿಕಾಡಲ್ಲಿರುವಂಥ ರೆಸ್ಟೋರೆಂಟ್ಗೆ ಬಂದರೆ ನೀವು ಇಷ್ಟೆಲ್ಲ ವೆರೈಟೀಸ್ ಅಷ್ಟೇ ಅಲ್ಲ, ಇನ್ನೂ ಎಷ್ಟು ವೆರೈಟೀಸ್ನ ನೋಡ್ಬೋದು. ನಾನಿವತ್ತು ನಮ್ಮ ಮಂಗಳೂರಿನ ಸಸ್ಯಾಹಾರಿ ಆಹಾರ ಪ್ರಿಯರ ನೆಚ್ಚಿನ ತಾಣ Dosa Camps Anmol veg restaurant Bejai Kapikad ರೋಡ್ಗೆ ಬಂದಿದ್ದೀನಿ. Dosa Camps Anmol veg restaurant ನಮ್ಮ ಮಂಗಳೂರಿನ ಬಿಜೈ ಕಾಪಿಕಾಡ್ನಲ್ಲಿ. ಹಾಗೆ ಇಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ನಿಮಗೆ ಹೇಳುವಂಥ ಟೈಮ್ ಈಗ ನನ್ನ ಜೊತೆಯಲ್ಲಿ ದೋಸಾ ಕ್ಯಾಂಪ್ಸ್ ಅನ್ಮೋಲ್ ರೆಸ್ಟೋರೆಂಟ್ ಕಡೆಯಿಂದ ರಾಕೇಶ್ ರಾವ್ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ.
ನಮಸ್ತೆ.
ನಿಮ್ಮ ಒಂದು ರೆಸ್ಟೋರೆಂಟ್ಗೆ ಬಂದರೆ ಜನ ಜಾಸ್ತಿ ಕೇಳುವಂಥದ್ದು ನಮಗೆ ಈ ಒಂದು ಡಿಶ್ ಬೇಕು ಅಂತ ಪಟ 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 ಅಂತ ಸೇಲ್ ಆಗೋಗುತ್ತೆ. ಇದಂತೂ ಫೇವ್ರೇಟ್ ಆಗಿಬಿಟ್ಟಿದೆ ಅಂತ ಹೇಳುವ ಟಾಪ್ ಫೈವ್ ಐಟಮ್ಸ್ ಬಗ್ಗೆ ಹೇಳೋದಾದ್ರೆ?
ಒಂದು ಚಿಕ್ಕು ಶೀರ ಹೇಳ್ಬೋದು. ಚಿಕ್ಕು ಶೀರ ತುಂಬಾನೇ ಹೆಸರು ಮಾಡಿದೆ ನಮ್ಮದು.
Yes.
Natural ಚಿಕ್ಕು ಹಾಕ್ತಿದ್ದೇವೆ ಅದಕ್ಕೆ ನಾವು. ಮತ್ತು ಡಿಶಸಲ್ಲಿ ಉರುವಲ್ ಮಸಾಲೆ ಇದೆ, ಗೀ ರೋಸ್ಟ್ ಮಸಾಲೆ ಇದೆ, ಮತ್ತು ಬಿರಿಯಾನಿಯಲ್ಲಿ ಒಂದು ಎಂಟು ವೆರೈಟಿ ಇದೆ.
ಓಕೆ. ಹ್ಮ್
ಅದರಲ್ಲಿ ಮಶ್ರೂಮ್ ಬಿರಿಯಾನಿ ಮತ್ತು ಮಶ್ರೂಮ್ ಟಿಕ್ಕಾ ಬಿರಿಯಾನಿ, ಪನ್ನೀರ್ ಟಿಕ್ಕಾ ಬಿರಿಯಾನಿ, ಸ್ಪೆಷಲ್ ಬಿರಿಯಾನಿಗಳು.
ಓಕೆ. ಹಾಂ.
ಮತ್ತು ಸ್ಟಾರ್ಟರ್ಸಲ್ಲಿದೆ ಉರುವಲ್, ಮತ್ತು ತವಾ ಫ್ರೈ, ಮಸಾಲ ಫ್ರೈ, ಮತ್ತು mushroom butter garlic, mushroom sukka. ಅಂದರೆ ನಾನ್ ವೆಜ್ಜಲ್ಲಿ ಯಾವೆಲ್ಲ ಐಟಮ್ಗಳು ಸಿಗ್ತಾ ಇತ್ತ ಮೊದಲು, ಅದನ್ನು ವೆಜ್ಜಲ್ಲಿ ಒಂದು ಕೊಡುವಂಥ ಪ್ರಯತ್ನವನ್ನು ನಾವು ಮೊದಲಿಂದ ಮಾಡ್ತಿದ್ದೇವೆ. ಅದು ಗ್ರಾಹಕರು ಸಹ ತುಂಬ ಮೆಚ್ಚಿ ಅದಕ್ಕೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ, ಬಂದವರು ತುಂಬ ಕೇಳ್ತಿದ್ದಾರೆ. ಮತ್ತು ನಮ್ಮದು ಸೇಮಿಗೆ ಹಿಂಗಣ ಅಂತೇಳಿ ಇತ್ತೀಚೆಗೆ ನಾವು ಒಂದು ಇಂಟ್ರೊಡ್ಯೂಸ್ ಮಾಡಿದ್ದೇವೆ.
ಓಕೆ.
ಅದಕ್ಕೆ ಸಹ ಒಳ್ಳೆ ರೆಸ್ಪಾನ್ಸ್ ಇದೆ. ಅದು ತೆಂಗಿನ ಹಾಲಿಂದ ಮಾಡುವಂಥದ್ದು ಒಂದು ಡಿಶ್, ಖಾರ ಸೇಮೆ. ಇದು ರಸಾಯನ ಹೇಳಿದರೆ ಸ್ವೀಟ್ ಬರ್ತದೆ ತೆಂಗಿನ ಹಾಲಲ್ಲಿ, ಇದು ಸ್ವಲ್ಪ ಖಾರದಲ್ಲಿ. ಮತ್ತು ಬನ್ಸ್ ಆಗಿರ್ಬೋದು, ಇಡ್ಲಿ ತೋವೆ, ಮತ್ತು ನೀರು ದೋಸೆ, ಆಪ, ಮತ್ತು ದೋಸೆಗಳಿಗೆ ಭಾರಿ ಹೆಸರು ನಮ್ಮದು. Specially cheese masala dosa students crowd ತುಂಬ. ಮತ್ತು ಮೈಸೂರು ಮಸಾಲ ಆಗಿರ್ಬೋದು, ಬ್ಯಾಂಗ್ಳೂರು ಮಸಾಲ ಆಗಿರ್ಬೋದು. ನಾವು ಸುಮಾರು ಇಪ್ಪತ್ನಾಲ್ಕು ವರ್ಷದಿಂದ ಈ ರೆಸ್ಟೋರೆಂಟನ್ನು ನಡೆಸ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಗ್ರಾಹಕರು ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಮೊದಲು ಫಳ್ನೀರಲ್ಲಿದ್ದೆವು, ಟೂ ತೌಸಂಡ್ ಇಂದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಇದರ ಮಾಲಕರು ಬಂದುಬಿಟ್ಟು ವಸಂತ್ ಕಾಮತ್ ಹೇಳಿ ಅವರಲ್ಲಿ ಸ್ಟಾರ್ಟ್ ಮಾಡಿದರು. ಮತ್ತು ಟೂ ತೌಸಂಡ್ ನೈನಿಗೆ ನಾವು ಇಲ್ಲಿ ಬಿಜೆ ಕಾಪಿಕಾಡಲ್ಲಿರುವಂಥ ಈ ರಸ್ತೆ ಇಲ್ಲಿಗೆ ನಾವು ಶಿಫ್ಟ್ ಆಗಿದ್ದೇವೆ. ಶಿಫ್ಟ್ ಆದಮೇಲೆ ಈಗ ಆಲ್ಮೋಸ್ಟ್ ಹದಿನಾಲ್ಕು ವರ್ಷ ಹದಿನೈದು ವರ್ಷ ನಡೀತಾ ಇದೆ. ಅಲ್ಲಿಯೂ ಹಾಗೆ ಇಲ್ಲಿಯೂ ಹಾಗೆ ನಮಗೆ ಗ್ರಾಹಕರು ನಾವು ಮಾಡಿದಂಥ ಹೊಸ ಹೊಸ ಎಲ್ಲ ಪ್ರಯತ್ನಗಳಿಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇನ್ನಷ್ಟು ಒಳ್ಳೆ ಸೇವೆ ಕೊಡಬೇಕು ಹೇಳಿ ನಮ್ಮದು ಇಂಟೆನ್ಷನ್. ಮತ್ತು ಗ್ರಾಹಕರದ್ದು ಯಾವುದೇ ಫೀಡ್ಬ್ಯಾಕ್ ಇದ್ದರೆ ನಾವು ಅದನ್ನು ಪಾಸಿಟಿವ್ ಆಗಿ ತಗೊಂಡು ಅದನ್ನು ಸರಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಆದಷ್ಟು ಒಳ್ಳೆ ಸರ್ವಿಸ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಇಷ್ಟು ವರ್ಷದಿಂದ.
Thank you, ಬಹಳ ವಿಷಯಗಳನ್ನ ತಿಳಿಸ್ಕೊಟ್ರಿ. ಇವ್ರನ್ನ ಮಾತಾಡ್ಸೋದಕ್ಕೆ ನಾನೇ ಕನ್ವಿನ್ಸ್ ಮಾಡ್ಬೇಕಾಯ್ತು. ಅವ್ರು ಏನ್ ಹೇಳಿದ್ರು ಗೊತ್ತಾ, ನಮ್ಮ ರೆಸ್ಟೋರೆಂಟ್ನ ಅಥವಾ ನಮ್ಮ ಮನೆ ವಿಶೇಷತೆಯನ್ನ ನಮ್ಮ ಬಗ್ಗೆ ನಾವೇ ಏನ್ ಹೇಳ್ಕೊಳ್ಳೋದು, ಕಸ್ಟಮರ್ಸ್ ಅದನ್ನ ಟೇಸ್ಟ್ ಮಾಡಿ ಅವ್ರೇನ್ ಹೇಳ್ತಾರೆ ಅನ್ನೋದೇ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಅಲ್ಲಿಗೆ ವ್ಯಾಲ್ಯೂಸ್ ಅನ್ನೋದು ಈ ರೆಸ್ಟೋರೆಂಟ್ನ ಒಂದು ಮೂಲ ತತ್ವದಲ್ಲಿ ಇದೆ ಅಂತ ನನಗೆ ಗೊತ್ತಾಯ್ತು ಆ್ಯಂಡ್ ಖುಷಿಯೂ ಆಯ್ತು. ಯಾಕಂದ್ರೆ ಕಸ್ಟಮರ್ನ ಯಾವಾಗಲೂ ನಾವು ಕಿಂಗ್ ಅಂತ ಟ್ರೀಟ್ ಮಾಡಿದಾಗ ಮಾತ್ರ ವ್ಯಾಪಾರದಲ್ಲಿ ಸಂಭ್ರಮವನ್ನ ಆಚರಣೆ ಮಾಡೋದಕ್ಕೆ, ಅಂದ್ರೆ ಇಪ್ಪತ್ತೈದನೇ ವರ್ಷದ ಹಬ್ಬವನ್ನ ಆಚರಣೆ ಮಾಡೋದಕ್ಕೆ ರೆಡಿ ಆಗ್ತಾ ಇದೆ ಅಲ್ವಾ ದೋಸಾ ಕ್ಯಾಂಪ್ಸ್ ಅನ್ಮೋಲ್.
ಆ ಪ್ರಯತ್ನ ಮಾಡ್ತಿದ್ದೇವೆ, ನೋಡು ಹೇಗಾಗ್ತದೆ ಹೇಳ್ಕೊಂಡು. ನೆಕ್ಸ್ಟ್ ಇಯರ್ ಆಗ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗ್ತದೆ, ನೋಡ್ಬೇಕು ಯಾವ ಥರ ಮಾಡ್ಬೋದು ಅಂತ ಹೇಳ್ಕೊಂಡು. ನಾವು ಆದಷ್ಟು ಪ್ರಯತ್ನ ಹೇಳಿದ್ರೆ ಏನಾದ್ರು ಹೊಸ ಹೊಸ ಡಿಶನ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೇವೆ.
ಹೌದು, ನೀವು
ಅದಕ್ಕೆ ಮತ್ತೆ ರೆಸ್ಪಾನ್ಸ್ ತಗೊಳ್ತೇವೆ ನಾವು, ಕಸ್ಟಮರ್ದು ಯಾವುದು ಇಷ್ಟ ಆಗ್ತದೆ, ಏನಾದ್ರಲ್ಲಿ ಪುನಃ ಏನಾದರೂ ಚೇಂಜಸ್ ಮಾಡಬೇಕಾದ್ರೆ ಆ ಥರನೇ ಮಾಡ್ತಿದ್ದೇವೆ. ಪ್ರತಿಯೊಂದು ಒಂದೆರಡು ವರ್ಷಕ್ಕೆ ಹೊಸ ಹೊಸ ಐಟಮ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇರ್ತೇವೆ. ನೋಡಬೇಕು ಬರೋ ವರ್ಷ ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಆಗ್ತದ ಪ್ರಯತ್ನ ಮಾಡಬೇಕು.
ಸೊ ಕ್ವಾಲಿಟಿ ಮತ್ತೆ ಹೈಜೀನ್ ವಿಷಯಕ್ಕೆ ಬಂದಾಗ ನಿಮಗೆ ಯಾವ ರೀತಿ ಚಾಲೆಂಜಸ್ ಎಲ್ಲ ಇದೆ ಅದನ್ನ ಮೇಂಟೈನ್ ಮಾಡೋದಕ್ಕೆ? ಯಾಕಂದ್ರೆ ಕಸ್ಟಮರ್ಸ್ ಮಾತಾಡ್ತಾ ಇರುವಾಗ ಒಬ್ರು ಹೇಳ್ತಾ ಇದ್ರು ಕ್ವಾಲಿಟಿ ಅಂತೂ ಮಾತಾ, ಸೊ ಅದನ್ನ ಹೇಗೆ ಮೇಂಟೈನ್ ಮಾಡ್ತೀರಾ ನೀವು ಕ್ವಾಲಿಟಿಯನ್ನು?
ಅಂದರೆ ಈಗ ಮೊದಲಿನ ಹಾಗಿಂತ ಸಹ ಜಾಸ್ತಿ ಜನರಿಗೆ ಅವೇರ್ನೆಸ್ ಇದೆ ಕ್ವಾಲಿಟಿ ಮತ್ತು ಸ್ಪೆಷಲಿ ಹೈಜೀನ್ ವಿಷಯದಲ್ಲಿ. ಮತ್ತು ನಮಗೆ ಸಹ ಎಷ್ಟು ಕ್ಲೀನ್ ಇಟ್ಟುಕೊಳ್ಬೇಕು ಅಂತ ಭಾರಿ ಒಂದು ತಲೆಯಲ್ಲಿ ಗಮನ ಇರ್ತದೆ. ಅಂದರೆ ನಮಗೆ ಸಹ ನಾವು ಸಹ ಇಲ್ಲೇ ತಿನ್ನುವ ಕಾರಣ ಎರಡೂ ಇಂಪಾರ್ಟೆಂಟ್ ತುಂಬ. ಬಂದ ಕಸ್ಟಮರಿಗೆ ಮೇಯ್ನಾಗಿ ಅದು ಬೇಕು. ಈಗ ಎಲ್ಲರಿಗೂ ಅದು ಅವೇರ್ನೆಸ್ ಇರೋ ಕಾರಣ ಅದಕ್ಕೆ ಆದಷ್ಟು ಪ್ರಯತ್ನ ಮಾಡಿ ಪ್ರತಿಯೊಂದನ್ನು ಆದಷ್ಟು ಕ್ಲೀನಾಗಿ ಕೊಡಲಿಕ್ಕೆ ಇದು ಮಾಡ್ತೇವೆ. ಮತ್ತು ನಾವು ಐಸಿಗೆ ಯೂಸ್ ಮಾಡೋದೆಲ್ಲ ಈ ದೊಡ್ಡ ಸ್ಲ್ಯಾಬ್ ಐಸ್ ಯೂಸ್ ಮಾಡೋದಲ್ಲ, ನಮ್ಮದು ಬುಲೆಟ್ ಐಸ್ ಹೇಳಿ ಬರ್ತದೆ. ಮೊದಲಿಂದ ನಾನು ಅಲ್ಲಿಂದ ನಾನು ಇಷ್ಟು ವರ್ಷದಿಂದಲೂ ಹಾಗಾಯಿತು, ಅದನ್ನು ಮೇಂಟೈನ್ ಮಾಡ್ತಾ ಬರ್ತಿದ್ದೆ. ಮತ್ತು ಪ್ರತಿಯೊಂದು ವಿಷಯದಲ್ಲಿ ಕ್ಲೀನ್ಲಿನೆಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೇವೆ ನಾವು.
ಹ್ಮ್ ಆಗ ಒಂದು ಹೊಸ ಡಿಶ್ ಹೆಸರನ್ನ ಹೇಳಿದ್ರಿ
ಅದೇ ಅಪರೂಪಕ್ಕೆ ಒಂದೊಂದು ಹೊಸ ಐಟಮ್ಗಳನ್ನು ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇತ್ತೀಚೆಗೆ ಮಾಡಿರೋದು ಅದು ಸೇಮಿಗೆ ಹಿಂಗಣ ಹೇಳುವಂಥದ್ದು, ಅದು ಜಿ ಎಸ್ ಬಿ ಕಮ್ಯುನಿಟಿ ಅವರದ್ದು ಡಿಶ್ ಅಂತೆ.
ಮಂಗಳೂರಿನ.
ಹಾಗೆ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದೇವೆ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಇದೆ. ತೆಂಗಿನ ಹಾಲಲ್ಲಿ ಮಾಡುವಂಥದ್ದು, ಅದು ಖಾರ ಸ್ವಲ್ಪ, ಅದು ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಇದೆ ಅದಕ್ಕೆ ಸಹ.
ಹ್ಮ್ ಚಿಕ್ಕು ಶೀರಾ ಕೂಡ ಇಲ್ಲಿ ಮಾತ್ರ ಸ್ಪೆಷಲ್ ಅಂತ ಅನ್ಸುತ್ತೆ,
ಹಾಂ, ನಮ್ ಹೌದು ಹೌದು, ನಮ್ಮ ಚಿಕ್ಕು ಶೀರ ತುಂಬ ಹೆಸರು ಮಾಡಿದೆ, ತುಂಬ ಕಡೆಯಿಂದ ಕೇಳಿಕೊಂಡು ಬರ್ತಾರೆ.
ಫೇಮಸ್. ಹೌದು ಅಲ್ಲ, ಬೇರೆ ಎಲ್ಲರೂ ಕೂಡ ಖಂಡಿತ ಮಾಡ್ಬೋದು ಎಲ್ಲವನ್ನ, ಆದ್ರೆ ಇಲ್ಲೇ ಬಂದು ಟೇಸ್ಟ್ ಮಾಡ್ಬೇಕು, ಬೇರೆಲ್ಲೂ ಆ ಟೇಸ್ಟ್ ಸಿಗೋದಿಲ್ಲ ಅಂತ.
ಹಾಂ, ಹೌದು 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 ಹೌದು. ನಮ್ಮದು ಗುಲಾಬ್ ಜಾಮೂನ್ಸ್ ಅಷ್ಟೇ, ನಾವು ಇಲ್ಲೇ ಮಾಡುವಂಥದ್ದು.
ಹಾ,
ಕೇಸರ್ ಗೀ ಗುಲಾಬ್ ಜಾಮೂನ್ ಅಂತ, ಅಂದ್ರೆ ತುಪ್ಪದಲ್ಲಿ ಮಾಡುವಂಥ, ಮತ್ತು ಕೇಸರ್ ಹಾಕಿ ಮಾಡ್ತೇವೆ. ಅದಕ್ಕೆ ಸಹ ಒಳ್ಳೆ ರೆಸ್ಪಾನ್ಸ್ ಇದೆ.
ಮಧ್ಯಾಹ್ನ ಊಟಕ್ಕೆ ಬಂದ್ರೆ ನಿಮಗೆ ನಾರ್ತ್ ಇಂಡಿಯನ್ನ ಎರಡು ಸ್ಪೆಷಲ್ ಮೀಲ್ಸ್ ಸಿಗುತ್ತೆ, North Indian mini meals and North Indian meals. ಇದು ಮಧ್ಯಾಹ್ನದ ಊಟಕ್ಕೆ ದೋಸಾ ಕ್ಯಾಂಪ್ಸ್ ಅನ್ಮೋಲ್ನ ಸ್ಪೆಷಲ್. ದೋಸಾ ಕ್ಯಾಂಪ್ಸ್ಗೆ ಬಂದಾಗ ನಿಮಗೊಂದು ಚಿರಪರಿಚಿತ ಮುಖ, ಇಲ್ಲಿನ ಸೂಪರ್ವೈಸರ್ ಆಗಿರುವಂತಹ ವಿಶ್ವನಾಥ್ ಅವರನ್ನು welcome ಮಾಡ್ತಾ ಇದ್ದೀನಿ. ಇಲ್ಲಿ ಎಲ್ಲರೂ ಬಂದಾಗ ಹೇಳೋದು ಚಿಕ್ಕು ಶಿರಾ. ಸ್ವೀಟ್ ವಿಷಯಕ್ಕೆ ಬಂದರೆ ನಾನು ಸ್ವೀಟ್ ಇಷ್ಟಪಡೋಳಾದ್ರಿಂದ ಮೊದಲು ಇಲ್ಲಿಂದಾನೇ ಶುರು ಮಾಡ್ತಾ ಇದ್ದೀನಿ. ನೋಡಿ, ಆಗ್ಲೇ ಮಾತಾಡುವಾಗ ರಾಕೇಶ್ ರಾವ್ ಅವರು ಹೇಳಿದ್ರು ಚಿಕ್ಕು ಶೀರಾ ತುಂಬಾ ಜನರ ಇಷ್ಟದ ಒಂದು ಖಾದ್ಯ ಅಂತ.
ಹ್ಮ್ ನಾನು ಸಹ ಯಾವಾಗಲೂ ಇಲ್ಲಿ ಬಂದಾಗ ಮಿಸ್ ಮಾಡದೇ ಇರುವಂಥದ್ದು. ಹಾಗೆ ಇದು ಅನ್ಮೋಲ್ ಸ್ಪೆಷಲ್ ಅಲ್ಲ?
ಹೌದು,
ಅನ್ಮೋಲ್ ಸ್ಪೆಷಲ್ ನೋಡುವಾಗ ಒಂಥರ ದೋಸೆ ಒಳಗಡೆ ಸ್ಟಫ್.
ಚೀಸ್ ಅದು ಪೌಡ್ರ್ ಬರುತ್ತೆ, ಎಮ್ ಡಿ ಸಿ ಪೌಡ್ರ್ ಅಂತ ಸ್ಪೆಷಲ್ ಅದು.
ಹ್ಮ್ ಓಕೆ, ಇದು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ.
ಸ್ಟೂಡೆಂಟ್ನವರು ತುಂಬ ಇಷ್ಟಪಡ್ತಾರೆ ಇದನ್ನು.
ಅಂದ್ರೆ ನೋಡುವಾಗಲೇ ಒಂಥರ ಕಲರ್ಫುಲ್ ಆಗಿದೆ, ಮತ್ತೆ ಹೆಲ್ದಿ ಆಗು ಕೂಡ ಇದೆ ನೋಡಿ ಸ್ಟಫಿಂಗ್. ಕೊಂಕಣಿ ಸ್ಪೆಷಲ್ ಸೇಮಿಗೆ ಹಿಂಗಾಣ ಬೇಕು ಅಂತಂದ್ರೆ ನೀವು ದೋಸಾ ಕ್ಯಾಂಪ್ಸ್ ಅನ್ಮೋಲ್ಗೆ ಬರಬೇಕು ನೋಡಿ. ಇದನ್ನ ಬೆಳಿಗ್ಗೆ ತಿಂಡಿ ಅಷ್ಟೇ ಅಲ್ಲ, ಮಧ್ಯಾಹ್ನ ಊಟ ಟೈಮಿಗೂ ತಿನ್ಬೇಕು ಅಂತ ಆಗ್ತದೆ ಖಾರ ಖಾರವಾಗಿ. ನೀವು ಇಲ್ಲಿಗೆ ಬಂದು ಟೇಸ್ಟ್ ಮಾಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. ನೀವು ಮಂಗಳೂರಿಗೆ ಬಂದರೆ ಬೇರೆ ಊರಿನಿಂದ ನೀವು ಒಮ್ಮೆಯಾದರೂ ವಿಸಿಟ್ ಮಾಡಲೇಬೇಕಾದಂತಹ ಪ್ಲೇಸ್ ಅದು ನಮ್ಮ ಮಂಗಳೂರಿನ ಹೃದಯ ಭಾಗದಲ್ಲಿರುವಂತಹ Dosa Camps Anmol veg restaurant, Bejai Kapikad ರೋಡಲ್ಲಿದೆ. ಕೆ ರಾಕೇಶ್ ರಾವ್ ಅವರಿಗೆ ನಾನು thanks ಹೇಳ್ತಾ ಇದ್ದೀನಿ. ಈ ವಿಶ್ವನಾಥ್ ಅವರಿದ್ದಾರೆ, ಅವರಿಗೂ ಕೂಡ thanks ಹೇಳ್ತಾ ಇದ್ದೀನಿ. Thank. ಊಟಕ್ಕೆ ಬಂದರೆ ನಿಮಗೆ ನಾರ್ತ್ ಇಂಡಿಯನ್ನ ಎರಡು ಸ್ಪೆಷಲ್ ಮೀಲ್ಸ್ ಸಿಗುತ್ತೆ. North Indian mini meals and North Indian meals. ಇದು ಮಧ್ಯಾಹ್ನದ ಊಟಕ್ಕೆ ದೋಸಾ ಕ್ಯಾಂಪ್ಸ್ ಅನ್ಮೋಲ್ನ ಸ್ಪೆಷಲ್. ತುಂಬ ವರ್ಷಗಳಿಂದ ಇಲ್ಲಿನ ಕಸ್ಟಮರ್ ಆಗಿರುವಂತಹ ರಾಧಾಕೃಷ್ಣ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಅವರೊಬ್ಬರೇ ಅಲ್ಲ, ಅವರ ಇಡೀ ಗ್ಯಾಂಗ್ ಬಂದಿದೆ. ನನ್ನ ಪ್ರಕಾರ ನಿಮಗಿದು ಒಂದು ಫೇವ್ರೇಟ್ ಅಡ್ಡ ಅಂತ ಅನ್ಕೊಂಡಿದ್ದೀನಿ ನಾನು, ಅಲ್ವಾ?
ಖಂಡಿತ.
ನಿಮ್ಮ ಮತ್ತೆ ಈ ಪ್ಲೇಸ್ನ ಒಂದು ಇಮೋಷನ್ಸ್ ಯಾವ ರೀತಿ ಕನೆಕ್ಟ್ ಆಗಿದೆ? ಬಂದ ತಕ್ಷಣ ಏನು ಆರ್ಡರ್ ಮಾಡ್ತೀರಿ ನೀವು?
ಯೂಶ್ವಲಿ ನಾನು ಶೇಮಿಗೆ ತೋವೆ ನನ್ನ ಫೇವ್ರೇಟ್.
ಹ್ಮ್
ಸೊ ಇಲ್ಲಿ ಬಂದಾಗ ಯೂಶ್ವಲಿ ಹೆಚ್ಚಾಗಿ ಇರುತ್ತೆ. ಸೊ ಹಾಗೆ ವೆರೈಟೀಸ್ ಇಲ್ಲಿ ತುಂಬ ಇರುತ್ತೆ. ಸಾಯಂಕಾಲ ಬಂದರೆ ಬೇರೆ ಬೇರೆ ಐಟಮ್ಸ್ ತಗೊಳ್ತೀನಿ. ಸೊ ನಾವು ಹೆಚ್ಚು ಕಮ್ಮಿ ಒಂದು ಎರಡು ಮೂರು ವರ್ಷದಿಂದ ರೆಗ್ಯುಲರ್ ಆಗಿ ಬರ್ತಾ ಇರೋರು ಇಲ್ಲಿಗೆ. ಸೊ ಇಲ್ಲಿಯ ಹೈಜೀನ್ ಇರ್ಬೋದು, ಇಲ್ಲಿಯ ಫುಡ್ ಇರ್ಬೋದು, so everything we like.
ವಾ,
So taste ಆಗಿರಲಿ ಅಥವಾ ಒಂದು ಹೈಜೀನ್ ಎಲ್ಲವೂ ಕೂಡ ಸಮಥಿಂಗ್ ಏನೋ ಒಂದು ಹೋಮ್ಲಿ ಅಟ್ಮಾಸ್ಫಿಯರ್ ಇಲ್ಲಿ ಸಿಗುತ್ತೆ. Even service also. So
S, ತುಂಬ ಜನರ ಒಪಿನಿಯನ್ ಸೇಮ್ ಇದೆ ನೋಡಿ. ಇಲ್ಲಿ ಬಂದ ತಕ್ಷಣ ಮನೆ ವಾತಾವರಣ ಸಿಕ್ಕಾಗುತ್ತೆ ಅಂತ ನಾನು ನೋಡ್ತಾ ಇದ್ದೆ. ನಾನು ಬರುವಾಗ ಇಲ್ಲಿದ್ರು, ಈಗ ತುಂಬ ಹೊತ್ತಾಯಿತು, ಇಲ್ಲೇ ಇದ್ದಾರೆ ಅಂತಂದರೆ ಅದು ಆ ಪ್ಲೇಸ್ನ ಮೇಲೆ ಇರುವಂತಹ ಒಂದು ಪ್ರೀತಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ, ಹಾಯ್.
ಹಾಯ್.
ನಿಮಗೆಲ್ಲ ಏನಿಷ್ಟ ಇಲ್ಲಿ?
ಬನ್ಸ್.
ಯಾವುದು?
buns,
buns. ನಿಮಗೆ?
ನನಗೆ ದೋಸೆ ಇಷ್ಟ.
ದೋಸೆ, ಮಸಾಲೆ ದೋಸೆ.
ಮಸಾಲೆ ದೋಸೆ.
ಮಸಾಲೆ ದೋಸೆದಲ್ಲಿ ಸಹ ವೆರೈಟೀಸ್ ಇದೆ ಅಲ್ಲ ಇಲ್ಲಿ.
ಹೌದು, ತುಂಬ ನಾರ್ಮಲ್ ಮಸಾಲೆ ದೋಸೆ.
ನೀವು ಯಾವುದು ಜಾಸ್ತಿ ಕೇಳೋದು? ನಾರ್ಮಲ್ ಮಸಾಲೆ ದೋಸೆ.
ಮೈಸೂರು ಮಸಾಲೆ ಚೆನ್ನಾಗಿರುತ್ತೆ.
ಯೂಶಲಿ.
ಎಸ್, ಬೇರೆ ಡಿಶಸ್ ಬಗ್ಗೆ ಹೇಳೋದಾದ್ರೆ?
ಡಿಶಸ್, ಊಟ ನಾನು ಮಧ್ಯಾಹ್ನ ಕಡಿಮೆ, ಬಟ್ ಬೆಳಿಗ್ಗೆ ಹೊತ್ತು, ಸಾಯಂಕಾಲ ಬರ್ತೀವಿ. ಬಟ್ ವೆರೈಟೀಸ್ ಆಲ್ಮೋಸ್ಟ್ ಆಲ್ಮೋಸ್ಟ್ ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಇಲ್ಲಿ ಪ್ರತಿ ಸಲ ಬಂದಾಗಲೂ ಇಲ್ಲಿ ಕೊಡುವಂಥ ಸರ್ವಿಸ್, ಈವನ್ ಇಲ್ಲಿಯ ಸ- ನಮ್ಮ ಏನು ಸರ್ವಿಸ್ ಕೊಡ್ತಾರೆ, ಎಲ್ಲರೂ ಕೂಡ ನಗುಮುಖದಿಂದ ಸರ್ವಿಸ್ ಕೊಡ್ತಾರೆ.
ದಿನಕ್ಕೊಂದ್ಸಲ ಬಂದೇ ಬರ್ತೀರಾ? ವಾ.
ಈವನ್ ಓನರ್ಸ್ ಇರ್ಬೋದು ಅಥವಾ ಸ್ಟಾಫ್ಗಳಿರ್ಬೋದು, ಎಲ್ಲರೂ ಕೂಡ ಭಾಳ ಪ್ರೀತಿಯಿಂದ ಮಾತಾಡ್ತಾರೆ. So that I like more.
Yes. Customer ಅಂದ್ರೆ ದೇವರು ಅಂತ ಹೇಳ್ತಾರೆ. ಆ ಥರ ಟ್ರೀಟ್ ಮಾಡೋರ್ಗೆ ಮಾತ್ರ ಕಸ್ಟಮರ್ಸ್ ಮತ್ತೆ ಮತ್ತೆ ಬರ್ತಾ ಇರ್ತಾರಂತೆ. ಅನ್ಮೋಲ್ ಕ್ಯಾಂಪ್ನ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ದೋಸಾ ಕ್ಯಾಂಪ್ನ ವಿಶೇಷತೆ ಇಲ್ಲಿ ಕಸ್ಟಮರ್ ಕಿಂಗ್ ಆಗಿರ್ತಾರೆ ಅನ್ನುವಂಥದ್ದು. ಆ್ಯಂಡ್ ನನಗೂ ಕೂಡ ಈ ಎಕ್ಸ್ಪೀರಿಯನ್ಸ್ ಆಗಿದೆ, ಇಲ್ಲಿ ಬಂದಾಗಲೆಲ್ಲ ನಗುಮುಖದ ಸೇವೆ ಸಿಗ್ತಾ ಇರುತ್ತೆ ಅಂತ. ಸೊ ಅದಕ್ಕೋಸ್ಕರನೇ ತುಂಬ ಜನರ ಫೇವ್ರೇಟ್ ಸ್ಪಾಟ್ ಇದಾಗಿದೆ ಅಂತ. Thank you very much.
Thank you, ma'am.
ಈ ವೆರೈಟೀಸ್ನ ನೋಡ್ತಾ ಇದ್ರೆ ನಿಮ್ಮ ಬಾಯಲ್ಲಂತೂ ನೀರು ಬಂದಿರುತ್ತೆ hundred percent. Dosa camps Anmol Vijay ಕಾಪಿಕಾಡಲ್ಲಿರುವಂಥ ರೆಸ್ಟೋರೆಂಟ್ಗೆ ಬಂದರೆ ನೀವು ಇಷ್ಟೆಲ್ಲ ವೆರೈಟೀಸ್ ಅಷ್ಟೇ ಅಲ್ಲ, ಇನ್ನೂ ಎಷ್ಟು ವೆರೈಟೀಸ್ನ ನೋಡ್ಬೋದು.